ಇದು ಅಂಟು ರೋಗನ? ಯಾಕೆಂದರೆ ಸಾಕಷ್ಟು ಜನ ಹೇಳ್ತಾರೆ ಈ ಪ್ರಾಬ್ಲಮ್ ಇರೋರ್ನ ಮುಟ್ಟಿದ್ರೆ ನಮಗೆ ರೋಗ ಬರುತ್ತೆ ಅಂತ. ಅಂಟು ರೋಗನ ಅಥವಾ ತನ್ನಲ್ಲೇ ತಾನು ಸ್ಪ್ರೆಡ್ ಆಗುವಂತಹ ರೋಗನ, ಹೇಗೆ ಇದು?
ಖಂಡಿತ ಮೇಡಮ್, ಇದೊಂದು ಡಿಸೀಸಸ್ ಇರ್ಬೋದು, ಇದು ಪ್ಲಸ್ ಸೋರಿಯಾಸಿಸ್ ಅಂತ ಏನು ಹೇಳ್ತೀವಿ, ಅವು ಎರಡೂ ಅಷ್ಟೇ ಕಂಟೇಜಿಯಸ್ ಅಲ್ಲ. ಅಂದರೆ ಒಬ್ರು ಮುಟ್ಟಿದ್ರೆ ಆಗಲಿ ಅಥವಾ ಒಬ್ಬರು ಬಟ್ಟೆ ಇನ್ನೊಬ್ಬರು ಹಾಕ್ಕೊಳ್ಳೋದಾಗಲಿ, ಅವ್ರ ಪಕ್ಕ ಕೂತ್ಕೊಂಡು ಇನ್ನು ಕುತ್ಕೊಳ್ಳೋದಾಗಲಿ ಅಥವಾ ಮಲ್ಕೊಳ್ಳೋದಾಗಲಿ, ಯಾರಿಗೆ ಖಂಡಿತ ಯಾವ ಥರದ್ದು ತೊಂದರೆನೂ ಇರಲ್ಲ. It is not like a contagious, ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡೋದು ಇಲ್ಲ. ಬಟ್ ಏನಾಗುತ್ತೆ, ಹೆಂಗೆ ಹರಡುತ್ತೆ ಅಂದರೆ it's a jeans carries ಅಂತ ನಾವು ಹೇಳಿದೆ. ಅವರಲ್ಲಿ ಏನಾದರೂ ಪೇರೆಂಟ್ಸ್ಗಿದ್ರೆ ಅಥವಾ ಅವ್ರ ತಾತಾಗೆ ಅಥವಾ ಯಾರ ಥರ ಅವ್ರಿಗೆ ಅವರಲ್ಲಿ ಮನೇಲಿ ಯಾರಿಗಾದರೂ ಇತ್ತು ಅಂದರೆ ಇಟ್ ಕ್ಯಾರೀಸೇ ಆಗಲಿ, ಬಟ್ ಒಬ್ಬರಿಂದ ಒಬ್ಬರಿಗೆ ಖಂಡಿತ ಹರಡಲ್ಲ. ಬಟ್ ಅದೇ ಅವಾಗ ಹೇಳಿದೆ, it is got ಅಂತ ಮಿಸ್ಕನ್ಸೆಪ್ಷನ್ ಆ್ಯಕ್ಚುಲಿ. ತುಂಬ ಜನಕ್ಕೆ ಅಯ್ಯೋ ಒಬ್ಬರಿಂದ ಒಬ್ಬರು ಹರಡ್ಬಿಡುತ್ತಪ್ಪ, ಅವ್ರ ಜೊತೆ ಕುತ್ಕೋಬಾರ್ದಪ್ಪ, ಅವ್ರ ಜೊತೆ ಊಟ ಮಾಡಬಾರ್ದಪ್ಪ ಅಂತ. ಖಂಡಿತ ಅಲ್ಲ ಮೇಡಮ್. ಅವ್ರ ಪಕ್ಕದಲ್ಲಿ ಕೂತ್ಕೊಂಡಾಗಲಿ, ಅವ್ರು ಊಟ ಮಾಡಿದ ತಟ್ಟೆಯಲ್ಲೇ ಇವರು ಮತ್ತೆ ಊಟ ಮಾಡಿದರು ಅಥವಾ ಒಟ್ಟಿಗೆ ಊಟ ಮಾಡಿದರು ಅಥವಾ ಒಟ್ಟಿಗೆ ಮಲಗಿದ್ರು ಸಾಕೆ, ಅಥವಾ ಅವ್ರ ಬಟ್ಟೆ ಇವ್ರು ಹಾಕ್ಕೊಂಡ್ರು ಸಹ, ಸೊ ಯಾವುದೇ ಥರದ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಖಂಡಿತ ಕಾಯಿಲೆ ಅಂತೂ ಅಲ್ವೇ ಇಲ್ಲ ಇದು.
ಓಕೆ ಡಾಕ್ಟರ್, ಲಕ್ಷಣಗಳು ಯಾವ ರೀತಿ ಕಾಣಿಸುತ್ತೆ ಇದರಲ್ಲಿ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಅನ್ನೋದು?
ಫಸ್ಟ್ ಆವಾಗ ನಾನು ಹೇಳಿದೆ ಸ್ಟಾರ್ಟಿಂಗ್ ಸಲ ಸಣ್ಣ ಸಣ್ಣ ವೈಟ್ ವೈಟ್ ಥರ ಪ್ಯಾಚಸ್ ಥರ ಕಾಣಿಸ್ಕೊಳ್ತಾ ಹೋಗ್ತಿರುತ್ತೆ. ಸೊ ಬರ್ತಾ ಬರ್ತಾ ಏನಾಗುತ್ತೆ, ಒಂದು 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 ಏನಾಗುತ್ತೆ ಅಲ್ಲಲ್ಲಲ್ಲ ಕಾಣಿಸ್ಕೊಳ್ತಾ ಹೋಗುತ್ತೆ. ಸೊ ಹಾಗೆ ಒಂದೊಂದು ಏನಾಗುತ್ತೆ ಜಾಯಿನ್ ಆಗ್ತಾ ಹೋಗ್ತಾ ಸೊ ಹಾಗೆ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ತುಂಬ ಜನಕ್ಕೆ ಏನಿರುತ್ತೆ, ಬರೀ ಬೆರಳುಗಳು ಮಾತ್ರ ಕಾಣಿಸ್ ಬರೀ ವೈಟ್ ವೈಟ್ ಬೆರಳುಗಳು ಮಾತ್ರ ಕಾಣಿಸ್ಬೋದು, ಅಥವಾ ಒಬ್ಬರಿಗೆ ಲಿಪ್ಸಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಸೊ ಲಿಪ್ಸಿಂದ ಏನಾಗುತ್ತೆ, it start with ಕಣ್ಣುಗಳಾಗಲಿ, ಮೂಗಿನ ಮೇಲೆ. ಸೊ ಅವಾಗ ಏನಾಗುತ್ತೆ, ಲಿಪ್ಸು ಸುತ್ತ ಬಾಯಿಯ ಸುತ್ತಲೂ ಸಹ ಕಾಣಿಸ್ಕೊಳ್ತೆ. ತುಂಬ ಜನಕ್ಕೆ ಇನ್ನೊಂದು ಹೇಳ್ತೀವಿ ಮ್ಯೂಕೋಸಲ್ ಅಂತ ಹೇಳ್ತೀವಿ, ಅಂದರೆ ಇವಾಗ ಬಾಯಿಯ ಒಳಗೂ ಕಾಣಿಸ್ಕೊಳುತ್ತೆ ಬರ, ಅಥವಾ ಕಣ್ಣಿನ ಒಳಗೂ ಕಾಣಿಸ್ಕೊಳುತ್ತೆ, ಅಥವಾ ಜೆನೆಟಿಕ್ ಆರ್ಗನ್ಸಲ್ಲೂ ನಾವು ನೋಡ್ತಾ ಹೋಗ್ತೇವೆ. ಬಟ್ it start spreading, ಸಡನ್ನಾಗಿ ಯಾವುದೂ ಯಾವುದೂ ಸ್ಪ್ರೆಡ್ ಆಗಲ್ಲ, ಸಣ್ಣ ಸಣ್ಣದು ಅದು ಸ್ಪಾಟ್ಸ್ಗಳೆಲ್ಲ ಆಗಿ ಆಗಿ ಸೊ ಒಂದಕ್ಕೊಂದು ಜಾಯಿನ್ ಆಗ್ತಾ ಆಗ್ತಾ ಆಮೇಲೆ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಮೇಡಮ್. ಬಟ್ ಇದರಿಂದ ನಾನು ಹೇಳ್ತಿರುವ ಇದರಿಂದಾಗಲಿ ವೆರಿ ರೇರ್ಲಿ, ಅಂದರೆ ತುಂಬ ಏನಾದರೂ ನಾವು ಸಿ ಬಿಸಿಲಿಗೆ ಏನಾದರೂ ಎಕ್ಸ್ಪೋಸ್ ಆಗಿದ್ದಾಗ ಆವಾಗಲೂ ಅವ್ರಿಗೆ ಸ್ವಲ್ಪ ಏನೋ ಒಂಥರ ಉರಿ ಥರ ಬರ್ತಾ ಇರುತ್ತೆ ಅಥವಾ ತುಂಬ ಕೆಂಪಗಾಗುತ್ತೆ ಹೊರತು ಇದರಿಂದ ಅವರಿಗೆ ಇಚ್ಚಿಂಗ್ ಆಗಿರ್ಬೋದು ಅಥವಾ ನೋವು ಆಗಿರ್ಬೋದು ಅಥವಾ ನವೆ ಆಗಿರ್ಬೋದು, ಯಾವುದೇ ಥರದ ಸಿಮ್ಟಮ್ಸ್ಗಳು ನಾವು ನೋಡ್ತಾ ಹೋಗಲ್ಲ. ಬರೀ ಬಿಳಿ ಬರೀ ಅದು ಬಿಳಿಯಾಗಿ ಕಾಣ್ತಾ ಹೋಗುತ್ತೆ ಹೊರತು ಬಟ್ ಯಾವುದೇ ಥರದ ಸಿಮ್ಟಮ್ಸ್ ಇರಲ್ಲ. ನಾನು ಹೇಳಿದೆ ಇವಾಗ ಏನಾದರೂ ತುಂಬ ಚಳಿ ಇದ್ದಾಗ, ಎಲ್ಲರಿಗೂ ಚಳಿ ಇದ್ದಾಗ ಆಟೋಮ್ಯಾಟಿಕ್ಲಿ ಸ್ಕಿನ್ ಬಿಕಮ್ಸ್ ಡ್ರೈ ಆಗಿರುತ್ತೆ, ಅಲ್ಲಿ ಅವ್ರಿಗೆ ಇರಿಟೇಷನ್ ಆಗುತ್ತೆ ಆ್ಯಂಡ್ that becomes more ಸ್ವಲ್ಪ ಕಂಪೇರ್ ಟು the other ಸ್ಕಿನ್ಕಿನ್ನ ಅಲ್ಲಿ ಆ ಒಂದು ಪೋರ್ಷನ್ಸ್ ಮಾತ್ರ ಮೋರ್ ಸೆನ್ಸಿಟಿವ್ನ ನಾವು ನೋಡ್ತಾ ಬರ್ತೇವೆ ಮೇಡಮ್.
ಓಕೆ ಡಾಕ್ಟರ್, ಈಗ ಸಾಕಷ್ಟು ಜನ ಇದಕ್ಕೆ ಸೆಲ್ಫ್ ಮೆಡಿಕೇಶನ್ ಟ್ರೈ ಮಾಡ್ತಾರೆ. ಸೊ ಇದನ್ನು ಮಾಡಬಹುದಾ ಹೇಗೆ?
ಖಂಡಿತ ಖಂಡಿತ ಆಗೋದೇ ಇಲ್ಲ. ಆ್ಯಕ್ಚುಲಿ ಸೆಲ್ಫ್ ಮೆಡಿಕೇಷನ್ಸ್ ಏನು ಮಾಡ್ಕೋತೀರ ಮೇಡಮ್? ತುಂಬ ಜನ ಹೇಳ್ತಾರೆ ಅದು ಹಚ್ಚಿದರೆ ಆಗುತ್ತೆ ಅಥವಾ ಇದು ಹಚ್ಚಿದರೆ ಆಗುತ್ತೆ ಅಂತ. ಖಂಡಿತ ಇಲ್ಲ. ಸೊ ನಾವು ಫಸ್ಟ್ ಎಲ್ಲರಿಗೂ ನಾವು ಏನು ಹೇಳ್ತೇವೆ, once it is be a diagnose, ಯಾವಾಗ ನಿಮ್ಗೆ ಅದು ಪ್ರಾಬ್ಲಮ್ ಗೊತ್ತಾಗ್ತಿದೆಯೋ ಅಥವಾ ಸಣ್ಣ ಸಣ್ಣ ಮಚ್ಚೆಗಳು ನಮಗೆ ಕಾಣಿಸ್ಕೊಳ್ತಾ ಹೋಗ್ತಿದೆಯೋ, ಸೊ ಪ್ರಾರಂಭದ ಹಂತದಲ್ಲೇ ನಮಗೆ ಅಟ್ಲೀಸ್ಟ್ ತುಂಬ ಜನ ಏನು ಮಾಡ್ತಾರೆ, ಭಯ ಬೀಳ್ತಾರೆ ಮೇಡಮ್, ಅಯ್ಯೋ ಡಾಕ್ಟರ್ ಹತ್ರ ಹೋದರೆ ಅದು ಇನ್ನೇನೇ ಹೇಳ್ತಾರೋ ಅಥವಾ ಇನ್ನೇನು ಏನೇನು ಟೆಸ್ಟ್ಗಳು ಮಾಡಿಸ್ಕೋಬೇಕಾಗುತ್ತೋ, ಇನ್ನೇನು ಹೇಳ್ತಾರಪ್ಪ, ಒಂದಕ್ಕೊಂದು ಇನ್ನೇನೋ ಹೇಳೋದು ಇನ್ನೇನೋ ಜಾಸ್ತಿ ಆಗಿಬಿಡತ್ತೆ ಅಂತ ಆ ಒಂದು ಏನೋ ತಪ್ಪು ಕಲ್ಪನೆ ತುಂಬ ಜನಗಳಲ್ಲಿ ತುಂಬ ಇದೆ ಆ್ಯಕ್ಚುಲಿ. ಬಟ್ ನಾವು ಹೇಳೋದೇನೆಂದರೆ ಫಸ್ಟ್ ಅಟ್ಲೀಸ್ಟ್ ಹೋಗಿ ಕನ್ಸಲ್ಟ್ ಆದರೂ ಮಾಡ್ಬೋದಲ್ಲ, ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಥವಾ ಡಾಕ್ಟರ್ನ ಸಲಹೆನ ತೊಗೊಂಡು ಅಟ್ಲೀಸ್ಟ್ ಡಾಕ್ಟರ್ ಏನು ಹೇಳ್ತಾರೆ, ಸೊ ಅದು ನಾವು ಹೆಂಗೆ ತಡೆಗಟ್ಟಬಹುದು ಅಂತ ಪ್ರಾರಂಭದ ಹಂತದಲ್ಲೇ ಹೋದರೆ ಸೊ ನಮಗೆ ಬೇಗನೆ ಇಂಪ್ರೂವ್ಮೆಂಟ್ ಸಿಗ್ತಾ ಹೋಗುತ್ತೆ. ತುಂಬ ಜನ ಏನು ಹೇಳ್ತೀವಿ, ಬಟ್ ಅದು ಅವ್ನು ತುಂಬ ಜನಕ್ಕೆ ಏನಾಗುತ್ತೆ ಒಂದ್ಸಲ ಗೊತ್ತೇ ಆಗಿರಲ್ಲ ಮೇಡಮ್, ಅಥವಾ ಬೆನ್ಮಲೆ ಇರ್ಬೋದು ಅಥವಾ ತೊಡೆ ಮೇಲೆ ಸೊ ಅಬ್ಸರ್ವ್ ಮಾಡೇ ಇರೋದಿಲ್ಲ. ಸೊ ಬಹಳಷ್ಟು ದಿನಗಳಾದಮೇಲೆ ಅದು ಹೊರಗಡೆ ಕಾಣಿಸ್ಕೊಳ್ತಾ ಬರ್ತಿದ್ದಂಗೆ ಅವಾಗ ಅವ್ರಿಗೆ ಗೊತ್ತಾಗುತ್ತೆ, ಯಾಕೋ ತುಂಬ ದಿನಗಳಿಂದ ಇದಿದೆಯಲ್ಲ, ಅಥವಾ ಯಾರೋ ನೋಡಿದಾಗ ಅದು ಗೊತ್ತಾಗುತ್ತೆ ಏನೋ ನೀ ಕಾಣಿಸ್ಕೊಳ್ತಾ ಇದೆಯಲ್ಲ ಅಂತ. ಆವಾಗ ಅವರು ಕನ್ಸಲ್ಟ್ ಮಾಡಿದಾಗ so already the disease become ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ. ಸೊ ಅವಾಗ ಏನಾಗುತ್ತೆ, ಟ್ರೀಟ್ಮೆಂಟ್ ಪಾರ್ಟ್ ಆಲ್ಸೋ ಸ್ವಲ್ಪ ನಮಗೆ ಡಿಲೇ ಆಗ್ತಾ ಬರುತ್ತೆ ಮೇಡಮ್.
ಓಕೆ, ಇನ್ವೆಸ್ಟಿಗೇಷನ್ ಯಾವ ಥರ ಇರುತ್ತೆ ಡಾಕ್ಟರ್ ಇದಕ್ಕೆ?
ಬಟ್ ಯೂಶಲಿ ಡಾಕ್ಟರ್ ಹತ್ರ ಬಂದಿದ ತಕ್ಷಣ ಅದು ನೋಡಿದ ತಕ್ಷಣ ನಮಗೆ ಅದು ಗೊತ್ತಾಗ್ಬಿಡುತ್ತೆ, it is like ಅದು ಏನೋ ವಿಟಿಲಿಗೋ ಅಂತ ನಮಗೆ, ಅಥವಾ ಲ್ಯೂಕೋಡರ್ಮಾ ಅಂತ ನಾವು ಹೇಳ್ತೀವಿ, ಅದು ಗೊತ್ತಾಗ್ಬಿಡುತ್ತೆ ಆ್ಯಕ್ಚುಲಿ. ಬಟ್ ತುಂಬ ಜನಕ್ಕೆ but first we'll have examine ಮಾಡ್ತೇವೆ, ಬೇರೆ ಏನಾದರೂ ಅಲರ್ಜಿ ಏನಾದರೂ ಆಗಿದೆಯಾ ಅಥವಾ ಬೇರೆ ಪ್ರ ಪ್ರಾಬ್ಲಮಿಂದ ಅದು ಬಂದಿದೆಯಾ ಅಂತ ಫಸ್ಟು ನಾವು ಎಕ್ಸಾಮಿನ್ ಮಾಡ್ತಾ ಹೋಗ್ತಿರ್ತೀವಿ. ಬಟ್ ಕೆಲವೊಂದು ಟೆಸ್ಟ್ಗಳು ಮಾಡಿಸ್ತಾ ಹೋಗ್ತೀವಿ ಮೇಡಮ್. ಏನಂದರೆ ಅವಾಗ ನಾನು ಹೇಳಿದೆ it is a autoimmune disease ಆಗಿರೋದ್ರಿಂದ ಅಥವಾ ಕೆಲವೊಂದು ಟೆಸ್ಟ್ಗಳು ನಾವು ಮಾಡಿಸ್ತಾ ಹೋಗ್ತೀವಿ. ಇದ್ರ ಜೊತೆಗೆ ಇನ್ನು ಮುಂದೆ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಥೈರಾಯ್ಡ್ ಏನಾದರೂ ಪ್ರಾಬ್ಲಮ್ ಇತ್ತಾ, ಅಥವಾ ರುಮಟಾಯ್ಡ್ ಆರ್ಥ್ರೈಟಿಸ್ ಏನಿತ್ತಾ, ಅಥವಾ ಟೈಪ್ ಒನ್ ಡಯಾಬಿಟೀಸ್ ಏನಾದರೂ ಇದೆಯಾ ಅಂತ. ಸೊ ಈ ಥರ ಒಂದು ಕೆಲವೊಂದು ಟೆಸ್ಟುಗಳನ್ನ ನಾವು ಮಾಡಿಸ್ಕೊಳ್ತಾ ಹೋಗಿದಾಗ ಅವಾಗ ನಮಗೆ ಗೊತ್ತಾಗುತ್ತೆ, ಸೊ ಎಕ್ಸಾಕ್ಟ್ ಕಾಸ್ ಗೊತ್ತಾಗುತ್ತೆ, ಓ ಇದರಿಂದ ಅದು ಅವ್ರಿಗೆ ಬಂದಿರಬಹುದು ಅಂತ ಗೊತ್ತಾಗುತ್ತೆ ಮೇಡಮ್.
ಓಕೆ ಡಾಕ್ಟರ್, ಹಾಗೆಯೇ ಪ್ರೋವೈಟಲ್ ಹೆಲ್ತ್ ಹೋಮಿಯೋ ಕ್ಲಿನಿಕ್ನ ಬ್ರಾಂಚಸ್ ಎಲ್ಲೆಲ್ಲಿದೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಖಂಡಿತ ನಾವು ಸೊ ನಮ್ಮ ಬ್ಯಾಂಗ್ಳೂರಲ್ಲಿ ಆ್ಯಕ್ಚುಲಿ ನಮಗೆ ರಾ ಇದು ಏನು ಮಲ್ಲೇಶ್ವರಮಲ್ಲಿದೆ ಆ್ಯಕ್ಚುಲಿ, ಆಮೇಲೆ ಜಯನಗರಲ್ಲಿದೆ, ಇಂದಿರಾನಗರಲ್ಲಿದೆ. ನಮ್ಮ ಬ್ಯಾಂಗ್ಳೂರಲ್ಲಿ ಈ ಮೂರು ಶಾಖೆಗಳಿದೆ. ಅದ್ರ ಹೊರತುಪಡಿಸಾಗಿ ಮೈಸೂರಲ್ಲಿದೆ, ಆಮೇಲೆ ದಾವಣಗೆರೆಯಲ್ಲಿದೆ, ಆಮೇಲೆ ಹುಬ್ಳಿಲಿದೆ ಆ್ಯಕ್ಚುಲಿ. ಸೊ ಇವೆಲ್ಲ ಬ್ರಾಂಚಸ್, ಆಮೇಲೆ ಬೆಳಗಾಮಲ್ಲಿದೆ. ಇವೆಲ್ಲ ಸೊ ಯಾವುದೇ ಒಂದು ತೊಂದರೆ ಬಂದಾಗ ಹತ್ತ ಹತ್ತಿರದಲ್ಲಿ ಹೋಗಿ ಈ ಶಾಖೆಗಳನ್ನೆಲ್ಲ ಅವರು ಕನ್ಸಲ್ಟ್ನ ಮಾಡ್ಬೋದು ಮೇಡಮ್.
ಓಕೆ ಡಾಕ್ಟರ್, ಇದಕ್ಕೆ ಆಹಾರದ ಪದ್ಧತಿ ತುಂಬ ಮುಖ್ಯ ಆಗುತ್ತಾ ಈ ಪ್ರಾಬ್ಲಮ್ಗೆ ಅನ್ನೋದ್ರ ಬಗ್ಗೆ?
ಸೊ ತುಂಬ ಜನ ಹೇಳ್ತಾರೆ ಈ ಥರ ಆಹಾರ ತಿಂದರೆ ನಮಗೆ ಜಾಸ್ತಿ ಆಗುತ್ತೆ, ಅಥವಾ ಈ ಥರ ಆಹಾರ ತಿಂದರೆ ಕಮ್ಮಿ ಆಗಿಬಿಡ್ಬೋದೇನೋ ಅಂತ. But it is not at all related to anything else. ಈ ಒಂದು ಕಾಯಿಲೆಗೆ ಯಾವುದೇ ಥರದ ಒಂದು ಆಹಾರಕ್ಕೆ ಇದು ಸಂಬಂಧಪಟ್ಟಿದ್ದಲ್ಲ. ಈ ಥರ ಆಹಾರ ತಿಂದರೆ ಇದು ಜಾಸ್ತಿ ಆಗುತ್ತೆ, ಅಥವಾ ಈ ತ ಈ ಥರ ಆಹಾರ ತಿಂದರೆ ನಮಗೆ ಕಮ್ಮಿ ಆಗುತ್ತೆ ಅಂತ ಖಂಡಿತ ಇಲ್ಲ. ಸೊ ಯಾರು ಯಾವ ಥರದ ಆಹಾರ ಬೇಕಾದರೂ ತಿಂತಾ ಹೋಗ್ಬೋದು, it is not related to. But ಇದ್ರ ಜೊತೆಗೆ ಬೇರೆ ಏನಾದರೂ ಒಂದು ಪ್ರಾಬ್ಲಮ್ ಇದ್ದಾಗ ಆಟೋಮ್ಯಾಟಿಕ್ಲಿ ನಾವು ಸಜೆಸ್ಟ್ ಮಾಡ್ತಾ ಹೋಗ್ತಿರ್ತೀವಿ, ಈ ಥರ ಒಂದು ಏನೋ ಕಾಯಿ ಈ ಥರ ಒಂದು ಕಾಯಿಲೆ ಇದೆ ನಿಮಗೆ, ಸೊ ಹಾಗಾಗಿ ನೀವು ಈ ಥರ ಆಹಾರ ಪದ್ಧತಿನ ನೀವು ಅನುಸರಿಸ್ಕೋಬೇಕಂತ. ಬಟ್ if it is ಬರೀ ವಿಟಿಲಿಗೋ ಇತ್ತು, ಬಟ್ ಯಾವುದೇ ಥರದ ತೊಂದರೆ ಇರಲಿಲ್ಲ ಅಂತ ಹೇಳಿದ್ರೆ ಸೊ ಖಂಡಿತ ಯಾವ ಅವರು ಈ ಒಂದು ಆಹಾರಕ್ಕೆ ಯಾವುದೇ ಥರದ ತೊಂದರೆ ಅಂತೂ ಖಂಡಿತ ಇರಲ್ಲ ಮೇಡಮ್.